ರಾಜಕಾರಣಿಗಳಿಗೆ ಇವ್ರಿಗೆಲ್ಲ ನಾಚಿಕೆ ಆಗ್ಬೇಕ್ರಿ. ಯಾಕಂದ್ರ ನಮ್ಮ ಮನ್ಯಾಗ ಬಿಜಾಪುರಕ್ ಓದಾಕ ಅಂತೇಳಿ ಬಿಜಾಪುರ ಕಳ್ಸ್ಯಾರ. ಎದಕ್ಕ? ಓದಾಕ. ಮಗ ದೊಡ್ಡವಾಗ್ಯಾನ, ಅವ್ವ ಅಪ್ಪನ ನೋಡ್ಕೋತಾನ ಅಂತೇಳಿ ಇವ್ರ ನಂಬಿ ಅವ್ವ ಅಪ್ಪನ ನೋಡ್ಕೊಳ್ಳೋದ್ ಆಗವಲ್ತ್ರಿ. ಆಗತೈತಲ್ರಿ? ನಾಚಿಕೆ ಆಗ್ಬೇಕ್ರಿ ಮಕ್ಳಿಗೆ. ನಾವ್ ಓಟ್ ಹಾಕಿದ್ ಕಾರಿಸಿ ಬಂದ ಆರಾಮ್ ಎ ಸಿ ಚೀರ್ನ್ಯಾಗ ತಿರ್ಗಾಡ್ತಾರ. ನಾವು ಇವತ್ತು ಊಟ ಇಲ್ಲ. ಸೋಮವಾರಕ್ಕೊಮ್ಮೆ ಶಿವಾಜ್ ಸರ್ಕಲ್ದಾಗ ಊಟಕ್ಕೆ ಇಡ್ತಾರ, ತಾಟ್ ಹಚ್ಕೊಂಡ್ ನಾಯಿಗತ್ತೆ ಪಾಳೆ ಹಾಕೊಂಡು ಊಟ ಮಾಡ್ತೀವಿ. ಇದೊಂದ್ ನಮ್ ಕಷ್ಟ ಯಾರ್ ಕೇಳೋರು? ಆ ನಾಚಿಕೆ ಆಗ್ಬೇಕು ನಿಮ್ಮ ಸರ್ಕಾರಕ್ಕ. ಆಶ್ವಾಸನೆ ಕೊಡ್ತೀರಿ, ಒಂದ್ ತಿಂಗಳಿಗೆ ಐದು ಸಾವಿರ ಖರ್ಚಾಕ ಕೊಡ್ತೀರೇನ? ಒಂದ್ ವರ್ಷಕ್ಕೆ ಎಷ್ಟಾತ್ ಗೊತ್ತೇನ? ಅರವತ್ತು ಸಾವಿರ ಆತ. ಐದು ವರ್ಷ ಆತ ಕಲ್ಪನೆ ಮಾಡಿಲ್ಲ ನೀವು. ನಾಚಿಕೆ ಬರಲ್ಲನ? ಐದು ವರ್ಷ ಕಲ್ಪನಿಲ್ಲ, ಅರವತ್ತು ಸಾವಿರ ಹಂಗ ಲೆಕ್ಕ ಹಾಕ್ರಿ. ಎಷ್ಟಾಗ್ತದ? ಎಷ್ಟಾಗ್ತದ? ಆ ಹತ್ತು ರೂಪಾಯಿ ಕೊಡಾಕ ಕಿಮ್ಮತ್ತಿಲ್ಲ. ಆರು ಸಾವಿರ ಅರವತ್ತು ಸಾವಿರ ಖರ್ಚು ಮಾಡಿ ಕಿಶಿಂದಿಲ್ಲ ಓದ್ಲಾಕದು ಎದಕ್ಕ? ಏನೋ ಹೆಚ್ಚಿಂದ ಏನೋ ಕೇಳಿಲ್ಲ ತಮ್ಮ ಸಿದ್ದರಾಮಯ್ಯ ಸರ್ಕಾರ ನಿನಗ. ಬರೇ ಬರೇ ಕಾಲ್ಪರ್ ಮಾಡಿ ತೋರ್ಸ, ನಿನಗ ರೊಕ್ಕ ನಾವ ಕೊಡ್ತೀವ. ನಿನ್ನ ಬಿಟ್ಟಿ ಭಾಗ್ಯ ಬೇಕಾಗಿಲ್ಲ ತಮ್ಮ ನಮಗ. ಕಾಲ್ಪರ್ ಮಾಡಿ ತೋರ್ಸ, ನಮಗ ಬರೋ ಪೇಮೆಂಟ್ ದಾಗ ನಿನಗ ರೊಕ್ಕ ಕೊಡ್ತೀವಿ, ನೀ ರಾಜಕೀಯ ಮಾಡಾಕತ್ತೀಯ. ಅಟ್ಟ ಐತ ಇಲ್ಲ ನಿನಗ? ಇದ್ರ ಕಲ್ಪರ್ ಮಾಡಿ ತೋರ್ಸ, ನಮ್ ಪವರು ನಾವು ತೋರಿಸ್ತೀವಿ. ಒಂದ್ ವೇಳೆ ಮಾಡ್ಲಿಕ್ಕಂದ್ರ, ಒಂದ್ ವೇಳೆ ಕಲ್ಪರ್ ಮಾಡ್ಲಿಕ್ಕಂದ್ರ ಕುರ್ಚಿ ಇಳಿ ಮನಿಗೆ ನಡಿ, ನಡದ ಬಿಡದ ಬಿಡಂಗ ಇಲ್ಲ. ಅವ ಸಾವ್ಕಾರ ಅಲ್ಲಿ ಕೂತಾನ್ರಿ, ಪರಮೇಶ್ವರ್ ಸಾವ್ಕಾರ. ಆ ಶೀಘ್ರದಲ್ಲಿ, ಎರಡೇ ದಿನದಲ್ಲಿ, ಮೂರನೇ ದಿನದಲ್ಲಿ ನಿನ್ನ ಹೆಸರಿನಾಗ ದಿನ ಟೆಲಿಗ್ರಾಮ್ ನೋಡುದ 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 ನೋಡುದು. ಅಲ್ಲೋ ಸಾವ್ಕಾರ, ಅದ್ರ ಸಂಬಂಧ ನಾನು ಇದ್ದಿದ್ ಫ್ಯಾಕ್ಟ್ ಹೇಳ್ತೇನೆ ಸ್ನೇಹಿತರೆ, ಟೆಲಿಗ್ರಾಮ ಡಿಲೀಟ್ ಮಾಡೀನಿ. ಎಟ್ರ ನೋಡಲ್ಲ ಅವನವನು, ಎಟ್ರ ನೋಡಲ್ಲ. ಹಿಂದ್ ಕಲ್ಪರ ಮಕ್ಕವ್, ನಾಳೆ ಕಲ್ಪರ ಮಕ್ಕವ್. ನಮ್ಮವ್ ಕೇಳ್ತಾಳ ಮನ್ಯಾಗ, ತಮ್ಮ ಎಂದ್ ಕಲ್ಪರ ಆಗ್ಯಾವ, ಎಂದ್ ಬರ್ಲಿ ಎಕ್ಸಾಮ್, ಎಂದ್ ನೌಕರಿ ಮಾಡಿ, ಎಂದ್ ಮದುವೆ ಆಗಿ ಅಂತ ಕೇಳ್ತಾಳ. ಹ ಏನ್ ಹೇಳಿ ಅವ್ರಿಗೆ? ಏನ್ ಹೇಳ್ರಿ? ಏನ್ ಹೇಳಿ? ಹ ಹಿಂದ್ ಮಾಡ್ತೀವಿ. ಆ ಮೀಸಲಾತಿದ್ ಹೇಳ್ಕೊತ ಬಂದ್ರ ಸೌಕಾರ ಇಸ್ ದಿವ್ಸ ಮೀಸಲಾತಿದ್ ಒಂದ್ ಒಂದ್ ವರ್ಷ ತಿಳ್ಕೊತ ಬಂದ್ರು, ಈಗ ಬಂದಾರ ಹಿಂದ್ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ, ನಾಡ್ದು ಮಾಡ್ತೀವಿ, ಅತಿ ಶೀಘ್ರದಲ್ಲಿ, ಶೀಘ್ರದಲ್ಲೇ ಶೀಘ್ರದಲ್ಲೇ. ತಮ್ಮ ಇನ್ನೇನೋ ಬ್ಯಾಡ, ನೀವ ಶೀಘ್ರ ಮನಿಗೆ ನಡೆದು ಬಿಡ್ರಿ, ನಡೆದೇ ಬಿಡ್ರಿ. ಬ್ಯಾಡ ಬ್ಯಾಡ, ನಿಮ್ಮ ಸರ್ಕಾರ ಮ್ಯಾಗ ನಮಗ್ ವಿಶ್ವಾಸ ಇಲ್ಲ, ಒಟ್ಟ ವಿಶ್ವಾಸ ಇಲ್ಲ ಅವನವನ. ನಮ್ ಬಿಜಾಪುರದ ಭಾಷೆದಾಗ ಹೇಳ್ಬೇಕಂದ್ರ ಒಂದ್ ಸ್ವಲ್ಪ ರ್ಯಾಶ್ ಆಗಿ ಹೇಳ್ತೀವಿ. ಯಾಕಂದ್ರ ನಿಮಗ ಮಾಡಂಗ ಮಾಡ್ರೆ ಪ್ರತಿಭಟನೆ ಅಟ್ಟ ಮುಟ್ತೈತಿ.
ಹ ಇವ್ರ ಅಣ್ಣವ್ರು ಬಿಜಾಪುರ ಮಾಡಿದ್ರು, ಬೆಂಗಳೂರು ಮಾಡಿದ್ರು, ಧಾರವಾಡ ಮಾಡಿದ್ರು, ಎಲ್ಲಾ ಕಡೆ ಪ್ರತಿಭಟನೆ ಮಾಡ್ತಾರ ನಿಸ್ವಾರ್ಥ ಸೇವೆಯಲ್ಲಿ. ನಿಮಗ ನಾಚಿಕೆ ಬರ್ತೈತೆ ಇಲ್ಲ ಹೇಳ್ರಿ ಸಿದ್ದರಾಮಯ್ಯ ಸಾಹೇಬ್ರ? ಹ ಎಷ್ಟು ಸಲ ಹೇಳ್ಬೇಕು, ಎಷ್ಟು ಮನವಿ ಕೊಟ್ಟಾರಂದ್ರ ಸರ್ ಲೆಕ್ಕಿಲ್ದ. ಹ ಅವ್ರ ಎದಕ್ಕ ಮಾಡಾಕತ್ತಾರ? ನಮಗೋಸ್ಕರ ಮಾಡಾಕತ್ತಾರ, ನಮಗಾಗೆ ಮಾಡಾಕತ್ತಾರ ಅಂತಕ್ಕಂಥ ಮಾತನ್ನ ನಮ್ಮ ಮನದಲ್ಲಿ ಇಟ್ಕೊಂಡು ಇವತ್ತ ಆ ಗ್ರೌಂಡಿಂದ ಒಂದ್ ಹೇಳ್ಯಾರ ಸರ್, ಹಂಡ್ರೆಡ್ ಪರ್ಸೆಂಟೇಜ್ ಅನ್ನ ಫ್ರೀ ಮಾಡ್ಲೇಬೇಕು, ಮಾಡ್ಲಿಲ್ಲ ಅಂದ್ರೆ ನಡೆಯಲ್ ತಮ್ಮ. ಯಾಕಂದ್ರ ನಾವು ನಾವು ಪೊಲೀಸ್ ಆಗಿ ಈ ಜನರಿಗೆಲ್ಲ ಭದ್ರತೆ ಕೊಡಾಕ ನಾವು ರನ್ನಿಂಗ್ ಮಾಡ್ತೀವಿ. ಸರ್ ಹೇಳಿದಂಗ ನಕ್ಸಲೈಟ್ ಆಗಿ ಇನ್ನೊಬ್ಬರಿಗೂ ಉಗ್ರರಾಗಿಸಿಂದ ಒಂದು ದೇಶದ ಮೇಲೆ ಬಾಂಬ್ ಹಾಕಾಕ ಮಾಡಾಕತ್ತಿಲ್ಲ, ಬರೇ ಪಿ ಸಿ ಆಗಾಕ ರನ್ನಿಂಗ್ ಮಾಡ್ಲಾತ್ತೀವಿ. ನೀವು ಏನಾದ್ರೂ ಅದನ್ನ ಪ್ಲೀಸ್ ದಯಮಾಡಿ ಅದನ್ನ ಐದ್ನೂರು ರೂಪಾಯಿ ಇದ್ದಿದ್ದ ಜೀರೋ ಮಾಡ್ರಿ. ಆ ಒಂದ್ ಐದ್ನೂರು ರೂಪಾಯಿದಾಗ ದಿನ ನಿಮ್ಮ ಹೆಸರು ಹೇಳಿ ನಾಷ್ಟಾ ಮಾಡ್ತೀವಿ ನಾವು ಹುಡುಗರು. ಇಲ್ಲಂದ್ರ ಅದ ಐದ್ನೂರು ರೂಪಾಯಿದಾಗ ಲೈಬ್ರರಿ ಕಟ್ಟಿ ನೌಕರಿ ಮಾಡ್ತೀವಿ. ಅದ ಬಿಟ್ಟು ನೀವು ಇಲ್ಲಿ ಬರ್ತೀರಿ, ಇಲ್ಲಿ ಲೈಬ್ರರಿ ಇದಕ್ಕೂ ಗ್ರೌಂಡಿಗೆ ರೊಕ್ಕ ಕೊಡಬೇಕು, ಲೈಬ್ರರಿಗೆ ಐದ್ನೂರು ರೂಪಾಯಿ ಕೊಡಬೇಕು, ಮೆಸ್ ಬಿಲ್ ಎರಡು ಸಾವಿರ ಕೊಡಬೇಕು. ಇಟ್ಟೆಲ್ಲಾ ಕೊಟ್ಟು ಓದು, ಇಟ್ಟೆಲ್ಲಾ ಆದ್ರೂ ಕೊನೆಗೆ ಕಾಲ್ಫಾರ್ಮ್ ಇಲ್ಲ, ಕಾರ್ಫಾರ್ಮ್ ಇಲ್ಲ. ಒಂದ್ ವೇಳೆ ಕಾಲ್ಫಾರ್ಮ್ ಮಾಡ್ತೀರಿ, ಎಷ್ಟ್ ಮಾಡ್ತೀರಿ? ನೂರು ಮಾಡ್ತೀರಿ. ನೂರಾಗ ಎಷ್ಟು ಹೋಗುತ್ತಾವ ಅಂದ್ರ ಒಂದ್ ಎಂಬತ್ತು ನೀವು ಡೀಲ ಮಾಡ್ತೀರಿ. ಹ ಎಂಬತ್ತು ಡೀಲ್ ಮಾಡಿ ಇಪ್ಪತ್ತು ಎಲ್ಲಾ ಕಾಸ್ಟ್ದಾಗ ಹೊಡೆದ್ರ ಒಂದೊಂದು ಬರಂಗಿಲ್ಲ. ಹ್ಮ್ ನಮ್ ಸಾಹೇಬ್ರು ಹೇಳ್ರ ಪ್ರಣಾಳಿಕೆದಾಗ, ಅವ್ರ ಐದು ವರ್ಷದಿಂದ ಆ ಬಿಜೆಪಿ ಸರ್ಕಾರದಾಗ ಒಂದು ಲಕ್ಷ ಉದ್ಯೋಗ, ಒಂದು ಲಕ್ಷ ಉದ್ಯೋಗವನ್ನು ಸೃಷ್ಟಿ ಮಾಡ್ತೀನಿ. ಎಲ್ಲೈತು ಸರ್ಕಾರ? ಏಳ್ನೂರ ಎಂಟು ಅಟ್ಟ ಮಾಡೀನಿ, ಎಲ್ಲೈತಿ ನಿನ್ನ ಒಂದು ಲಕ್ಷ? ಏಳ್ನೂರ ಎಂಟು ಮಾಡೇವಿ, ನಾಲ್ಕು ಸಾವಿರ ರೊಕ್ಕ ಇಟ್ಟವಿ. ದುಡ್ಯಾಕ ಹೋಗಿ ಕಿಸಿಂದ ನಾವು ಆ ಎಕ್ಸಾಮ್ ರೊಕ್ಕ ಕಟ್ಟಬೇಕು. ಕರೆ ಹೇಳ್ತೀವಿ, ನಿಮಗ ನಿಜ ಅನಿಸಿರುವುದು. ಆ ಇಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ಕೆಟ್ರಿಂಗ್ಗಳದಾವ. ಆ ಕೆಟ್ರಿಂಗ್ ನೈಟ್ ಹೋಗಿ ದುಡಿದು ಒಂದು ಡೇಕ ಅಡಿಗೆ ನೀಡಾಕ ನಾಲ್ಕನೂರ ಐವತ್ತು ರೂಪಾಯಿ ಕೊಡ್ತಾರೆ ಸಾವ್ಕಾರ. ನಾಲ್ಕನೂರ ಐವತ್ತು ರೂಪಾಯಿ ತಗೊಂಡ ನಾವು ಆ ಎಕ್ಸಾಮ್ ಫೀಗಳನ್ನ ಕಟ್ತೀವಿ. ಯಾಕ? ದೊಡ್ಡವರಾಗಿವಿ, ಅವ್ವ ಅಪ್ಪನ ಕಡೆ ರೊಕ್ಕ ಇಸ್ಕೊಳಕ್ ಆಗಂಗಿಲ್ಲ. ಎಷ್ಟತ್ ಇಸ್ಕೊಳದ್ರಿ? ಐದು ವರ್ಷ ಆತ, ಅವರು ಕೊಡ್ತಾರ ಪಾಪ. ಯಾಕಂದ್ರ ಹಿಂದ ನನ್ನ ಮಗ ದೊಡ್ಡವ ಕಿಶಿಂದ ನೌಕರಿ ಮಾಡಿ ಮುಪ್ಪಿನ ಕಾಲಕ್ಕ ನನಗ ಸಹಾಯ ಆಗಿರ್ತಾನಂತ. ಆದ್ರ ಇವರು ಇಂದು ಮಾಡ್ತಾರ, ನಾಳೆ ಮಾಡ್ತಾರ, ನಾಡ್ದ ಮಾಡ್ತಾರ, ಇಂದು ಮಾಡ್ತಾರ. ಪರಮೇಶ್ವರ್ ಸಾವ್ಕಾರ, ನಿನಗೆ ಇವತ್ತ ಲಾಸ್ಟ್ ಚಾನ್ಸ್, ಇನ್ನು ಬಿಟ್ಟು ಬಿಡನಿ, ಅತಿ ಶೀಘ್ರದಲ್ಲೇ ಬಿಡು, ಶಬ್ದ ಅನ್ನೋದು ಬಾ.
ಏನಾದ್ರೂ ಬರ್ಲಿಲ್ಲ, ನಡಿ ನಡಿ ಮನೆಗೆ ನಡೆದು ಬಿಡು. Thank you so much. ಇದಕ್ಕ ನಾವೆಲ್ಲರೂ ಬದ್ಧವಾಗಿರೋಣ. ನಾವು ಏನಾದ್ರೂ ಮಾಡ್ಲೇ ಇಲ್ಲ ಅಂದ್ರ ಇದೇ ರೀತಿಯಾಗಿರ್ತಕ್ಕಂಥ ಕರ್ನಾಟಕದಾದ್ಯಂತ ಅತಿ ಇದಕ್ಕಿಂತನೂ ಹೆಚ್ಚು ಮೂವತ್ತೊಂದು ಜಿಲ್ಲೆಗಳಿಂದ ಬಂದ ವಿಧಾನಸೌಧಾಗ ಮುತ್ತಿಗೆ ಹಾಕಿದೀವಿ ಅಂದ್ರ ತಮ್ಮ ಈಗ ಸದ್ಯ ನಿಮ್ಗೆಲ್ಲ ಗೊತ್ತ, ಚಳಗಾಲ ಇದನ್ನೈತೆ ಅಧಿವೇಶನ. ಒಂದ್ ವೇಳೆ ಮುತ್ತಿಗೆ ಹಾಕಿದ ತಿಳಿ, ನಿಂದ ನೇಪಾಳ ಗೊತ್ತಿರ್ಬೇಕು ಸಾವ್ಕಾರ ನಿನಗ. ನೇಪಾಳ ಒಂದ್ ಸಲ ಯುವಕ ಸಂಘಟನೆ ಎದ್ದಿತ್ತು ಅಂತ ತಿಳ್ಕೊ, ನಿನ್ನ ಸರ್ಕಾರ ಅಲ್ಲ, ಏನೋ ಉಳ್ಯಾಲ, ಅಲ್ಲೋಲ ಕಲ್ಲಲ್ಲ, ಸಿ ಎಂ ಇಲ್ಲ, ಪಿ ಎಂ ಯಾರೂ ಇಲ್ಲ, ನಾವ ಆಳ್ಬೇಕಾಕತ್ತಿ. ಎಚ್ಚರ್ಲೇ ಇರು, ಸರಿಯಾಗಿ ಕಲ್ಪನ ಮಾಡ. ಇಂದಲ್ಲ ನಾಳೆ ಅಲ್ಲ ನಾಡ್ದಲ್ಲ, ಸದ್ದ ಮಾಡಬೇಕು. Thank you so much.